ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ಪ್ರತಿಯೊಂದು ಎಪಿಸೋಡನ್ನು ಜನಗಳಿಗೆ ಉಪಯುಕ್ತವಾದಂತಹ ಮಾಹಿತಿ ಇರ್ತದೆ. ಕಾರಣ, ರಾಸಾಯನಿಕ ಮೋರೋಗಿ ರಾಸಾಯನಿಕ ಸೇವನೆ ಮಾಡಿ ರಾಸಾಯನಿಕವನ್ನು ಅಪ್ಲೈ ಮಾಡಿಕೊಂಡು ನಾನಾ ರೀತಿಯ ಕಾಯಿಲೆಗಳನ್ನು ತರಿಸ್ಕೊತಾ ಇದ್ದೀವಿ ನಾವು. ಆ ಅನಿವಾರ್ಯ ಬೇಡ ಅಂತ ಹಿರಿಯರು, ಋಷಿಮುನಿಗಳು ಹೇಳ್ಕೊಟ್ಟಿರ್ತಕ್ಕಂತಹ ಈ ಒಂದು ನಾಟಿ ವೈದ್ಯ, ಮನೆಮದ್ದು ಇವೆಲ್ಲನೂ ತಿಳಿಸ್ಕೊಡ್ತಾಯಿದ್ದೀವಿ. ದಯವಿಟ್ಟು ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಯಾಕಂದರೆ ನಾವು ಮಾಡಿರ್ತಕ್ಕಂತಹ ವಿಡಿಯೋಗಳು ಅಥವಾ ಎಪಿಸೋಡ್ಗಳು ತಮ್ಮೆಲ್ಲರಿಗೂ ಮೆಚ್ಚುಗೆ ಆದರೆ ಲೈಕ್ ಮಾಡಿ. ನೀವು ನಮಗೆ ಕೊಡುವಂತಹ ಒಂದು ಪ್ರೋತ್ಸಾಹ ಅದು. ಸ್ನೇಹಿತರೆ, ಅನೇಕ ಕಾರಣಗಳಿಂದ ಕಿವಿ ನೋವು ಬರ್ತದೆ. ಕಿವಿಯಲ್ಲಿ ಗುಯ್ ಎಂಬ ಶಬ್ದ ಬರ್ತದೆ. ಆ ನೋವು ಅಷ್ಟು ಬಹಳ ಕೆಟ್ಟದಾಗಿರ್ತದೆ ಆ ನೋವು. ಅಂತಹ ನೋವನ್ನು ನಿವಾರಣೆ ಮಾಡೋ ಶಕ್ತಿ ಈ ಒಂದು ಬೆಳ್ಳುಳ್ಳಿಗಿದೆ. ಈ ಒಂದು ಮೂರ್ನಾಲ್ಕು ಎಸಳನ್ನು ಬೆಳ್ಳುಳ್ಳಿ ಒಟ್ಟು ಬಿಡಿಸ್ಬಿಟ್ಟು ಅದು ಕ್ರಷ್ ಮಾಡೋದು ಬೇಡ, ಯಾಕಂದರೆ ಅದರಲ್ಲಿರುವಂಥ ಅಂಶ ಆಚೆ ಹೋಗೋದು ಬೇಡ. ಒಂದು ಬಟ್ಲಿಗೆ ಹಾಕಿ, ಎಳ್ಳೆಣ್ಣೆ ಒಳ್ಳೆಯದು, ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಒಂದು ಚಮಚ ಅಷ್ಟು, ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ಇದೊಂದು ನಾಲ್ಕೈದು ಎಸಳು, ಅದೊಂದು ಎರಡು ಮೂರು ಚಮಚ ಎಣ್ಣೆ ಹಾಕಿ ಅದನ್ನು ಚೆನ್ನಾಗಿ ಕಾಯಿಸಿ, ಇದು ಫುಲ್ಲು ಮೆಲ್ಟ್ ಆಗಬೇಕು, ಅಂದರೆ ಕಪ್ಪು ತಿರುಗಬೇಕು, ಈ ಬೆಳ್ಳುಳ್ಳಿ ಕಪ್ಪು ತಿರುಗಬೇಕು. ಆಗ ಅದನ್ನು ಬೆಳ್ಳುಳ್ಳಿ ಎತ್ತಿ ಬಿಸಾಕಿ, ಈ ಎಣ್ಣೆ ಇದೆಯಲ್ಲ, ಎಳ್ಳೆಣ್ಣೆ ಅಥವಾ ಕೊಬ್ಬರಿ ಎಣ್ಣೆ ಇದೆಯಲ್ಲ, ಇದು two two drops each nose ಹಾಕ್ಕೊಂಡು ಸ್ವಲ್ಪ ತಂಗೆ ಇದ್ದು ಮತ್ತು ಈ ಕಡೆ ಕಿವಿಗೆ ಹಾಕ್ಕೊಂಡು ಈ ಥರ ಮಾಡ್ತಾ ಬಂದರೆ ಆ ನೋವು ನಿವಾರಣೆ ಆಗುತ್ತೆ. ಮತ್ತು ಆ ಒಂದು ಕಿವಿಯಲ್ಲಿರುವಂತಹ ಕೆಲವು ಗುಗ್ಗೆ ಅಂತೀವಲ್ಲ, ಆ ಗುಗ್ಗೆ ಸಹ ಈಚೆ ಬರುತ್ತೆ. ಆಗ ನಮಗೆ ಆ ಒಂದು ನೋವು ನಿವಾರಣೆ ಆಗುತ್ತೆ. ಸ್ನೇಹಿತರೆ, ಇಂತಹ ಒಂದು ರೆಮಿಡಿಗಳನ್ನು ನಾವು ಕಲಿಬೇಕು, ಮನೆಯಲ್ಲಿ ಉಪಯೋಗಿಸ್ಕೋಬೇಕು. ಆಗ ಯಾರಿಗೂ ತೊಂದರೆ ಆಗಲ್ಲ, ಯಾವುದು ರಾಸಾಯನಿಕ ರಹಿತವಾಗಿರ್ತದೆ. ಎಲ್ಲರೂ ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಮುಟ್ಟಲಿ, ಎಲ್ಲ ಎಲ್ರಿಗೂ ನೋಡಲಿ ಸ್ನೇಹಿತರೆ. ನಮಸ್ಕಾರ.